Shri Raghavendra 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 Shri Raghavendra.
ಶ್ರೀಕೃಷ್ಣಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಇವತ್ತಿನ ದಿನ ಒಬ್ಬ ಒಳ್ಳೆಯ ರಾಯರ ಭಕ್ತರ ಪರಿಚಯ ನಮಗೆ ಆಗ್ತಾ ಇದೆ. ಎಂಥವರಿಗೂ ಕೂಡ ತಲೆದೂಗುವಷ್ಟು ಆಶ್ಚರ್ಯ ಉಂಟಾಗುತ್ತೆ ನೋಡಿ. ಇವರು ಮೊದಲು ಪೊಲೀಸ್ ಆಗಿದ್ದರು, ಅದಾದ ಮೇಲೆ ರೈಲ್ವೆ ಇಲಾಖೆಯಲ್ಲಿ ಈಗ ಕೆಲಸ ಮಾಡ್ತಾ ಇದ್ದಾರೆ. ಇವರ ಹೆಸರು ಸಂದೀಪ ರುಕ್ಮಿಣಿ ದೇವಾಡಿಗ ಅಂತ. ಉಡುಪಿ ಬೈಂದೂರು ಹತ್ರ ಇರ್ತಾರೆ. ಇವರು ತಮ್ಮನ್ನು ತಾವು ಪರಿಚಯ ಮಾಡ್ಕೊಳ್ಳಿ ಅಂದರೆ ನಾನೊಬ್ಬ ನಾಸ್ತಿಕ ಅಂತ ಹೇಳ್ತಾರೆ. ಆದರೆ ಇವರು ನಾಸ್ತಿಕರಲ್ಲ, ಪರಮ ವಿಶ್ವಾಸಿಗ, ಪರಮ ಆಸ್ತಿಕ. ನಂದು ಒಂದೇ ವಿಡಿಯೋ ನೋಡಿ ಅವರಿಗೆ ರಾಯರ ನಾಮಲೇಖನ ಬರೀಬೇಕು ಅನ್ನುವಂಥ ಉತ್ಸಾಹ ಬಂತು ಅಂತ ಅವ್ರು ಹೇಳ್ತಾರೆ. ಆದರೆ ಆ ವಿಡಿಯೋ ನೋಡಿ ಅಲ್ಲ, ಅವರಿಗೆ ಒಳಗಡೆ ಕೂತು ರಾಯರು ಪ್ರೇರಣೆ ಮಾಡಿಸಿ ಕೆಲವೇ ದಿವಸಗಳಲ್ಲಿ ಅವರಿಂದ ಉತ್ತಮ ಸಾಧನೆಯನ್ನು ಮಾಡಿಸಿಬಿಟ್ಟಿದ್ದಾರೆ. ಆ ಕೆಲವು ದಿವಸಗಳ ಅವರ ಸಾಧನೆಯವರ ಜೀವನವನ್ನೇ ಪಾವನವನ್ನಾಗಿಸಿದೆ. ಅದರಿಂದ ಅವರಿಗೆ ಬಹಳ ಸಂತೋಷ, ಸಮೃದ್ಧಿಗಳು ಉಂಟಾಗಿವೆ. ಇವರು ತಮ್ಮ ರಾಯರ ನಾಮಲೇಖನದ ಸಂದರ್ಭದಲ್ಲಿ ವಿಚಿತ್ರವಾದ ದಿವ್ಯಶಕ್ತಿಗಳ ಅನುಭವವನ್ನು ಕೂಡ ಹೊಂದಿದ್ದಾರೆ. ಆದರೆ ಅವರು ಯಥಾರೀತಿಯಾಗಿ ಅವರು ಕೂಡ ಅದನ್ನು ಬಾಯ್ಬಿಟ್ಟು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ. ಇವತ್ತಿನ ದಿನ ಈ ಪ್ರದೀಪ ರುಕ್ಮಿಣಿ ದೇವಾಡಿಗ ಅವರು ನಮ್ಮ ಮುಂದೆ ಏನು ಹೇಳ್ತಾರೆ ಕೇಳೋಣ ಬನ್ನಿ.
ಶ್ರೀ ಗುರುಭ್ಯೋ ನಮಃ. ಶ್ರೀ ರಾಘವೇಂದ್ರ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ರಾಘವೇಂದ್ರ ನಾಮಲೇಖನವನ್ನು ಮಾಡಲು ಅವಕಾಶ ಮಾಡಿಕೊಟ್ಟಂತಹ ರಾಯರ ಪರಮಭಕ್ತರಾದಂತಹ ವಿದ್ವಾನ್ ಶ್ರೀ ವೆಂಕಟೇಶ್ ಆಚಾರ್ಯರವರು ಹಾಗೂ ಜಗದ್ಗುರು ಶ್ರೀ ಮಧ್ವಾಚಾರ್ಯ ಸಿದ್ಧಾಂತ ಪ್ರತಿಷ್ಠಾನ ಸಂಸ್ಥೆಗೂ ಶತಕೋಟಿ ನಮನಗಳು. ನಾನು ರಾಯರ ನಾಮಲೇಖನವನ್ನು ಮಾಡಲು ಆರಂಭಿಸಿದ್ದು ಪರಮ ಪೂಜ್ಯರಾದಂತಹ ಶ್ರೀ ವೆಂಕಟೇಶ್ ಆಚಾರ್ಯರವರ PARIMALA GRANTHA ಎಂಬ ಯೂಟ್ಯೂಬ್ ಚಾನಲ್ನಲ್ಲಿ ರಾಯರ ನಾಮಲೇಖನದ ಬಗ್ಗೆ ಒಂದು ವಿಡಿಯೋವನ್ನು ವೀಕ್ಷಣೆ ಮಾಡಿದ್ದು, ಅದರಂತೆ ನಾನು ರಾಯರ ನಾಮಲೇಖನವನ್ನು ಮಾಡಲು ಆರಂಭಿಸಿದೆ. ಕರ್ತವ್ಯದಲ್ಲಿ ಇದ್ದುಕೊಂಡೇ ದಿನಕ್ಕೆ 4 ಪುಸ್ತಕಗಳನ್ನು ಬರೆಯುತ್ತಿದ್ದೆ. ಇದಕ್ಕೆ ರಾಯರ ಅನುಗ್ರಹ, ರಾಯರ ಶಕ್ತಿಯೇ ಕಾರಣ. ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ ಗುರುಗಳ ಅನುಗ್ರಹ ಬೇಕೇ ಬೇಕು. ರಾಯರ ಅನುಗ್ರಹ ಇಲ್ಲದೆ ಯಾವ ಕೆಲಸವೂ ಕೂಡ, ಯಾವ ಕಾರ್ಯವೂ ಕೂಡ ಯಶಸ್ವಿ ಆಗಲ್ಲ. ಪ್ರತಿಯೊಬ್ಬ ರಾಯರ ಭಕ್ತರು ಕೂಡ ನಾಮಲೇಖನವನ್ನು ಮಾಡಲೇಬೇಕು.
ಇದಕ್ಕೆ ಪರಮ ಪೂಜ್ಯರಾದಂತಹ ಶ್ರೀ ವೆಂಕಟೇಶ್ ಆಚಾರ್ಯರವರು ರಾಯರ ನಾಮಲೇಖನ ಎಂಬ ಪುಸ್ತಕವನ್ನು ಬಹಳ ಅಚ್ಚುಕಟ್ಟಾಗಿ ಮುದ್ರಿಸಿದ್ದಾರೆ. ಪ್ರತಿಯೊಬ್ಬರೂ ಕೂಡ ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಲೇಬೇಕು. ಇದೊಂದು ಸಾಧನೆಯನ್ನು ಮಾಡಲು ಒಂದು ಸುವರ್ಣಾವಕಾಶ. ಪ್ರತಿಯೊಬ್ಬ ರಾಯ ಭಕ್ತರು ಕೂಡ ನಾಮಲೇಖನದಲ್ಲಿ ತೊಡಗಿಕೊಳ್ಳಬೇಕು. ಶ್ರೀ ರಾಘವೇಂದ್ರ.
ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ ರಾಘವೇಂದ್ರ ಶ್ರೀ.
ಪೊಲೀಸ್ ಹುದ್ದೆಯಲ್ಲಿರೋರಿಗೆ ಅಥವಾ ರೈಲ್ವೆ ಇಲಾಖೆಯಲ್ಲಿರೋರಿಗೆ ಕಾರ್ಯಗಳ ಒತ್ತಡ ಎಷ್ಟಿರುತ್ತೆ ಅಂತ ನಮಗೂ ಕೂಡ ಗೊತ್ತು. ಇಂಥದ್ರಲ್ಲೂ ಕೂಡ ಅವರು ಬೆಳಿಗ್ಗೆ 5:30ರಿಂದ ರಾತ್ರಿ 11 ಗಂಟೆ ತನಕ ರಾಯರ ನಾಮಲೇಖನದಲ್ಲೇ ತಮ್ಮನ್ನೇ ತೊಡಗಿಸಿಕೊಂಡಿರ್ತಾರೆ. ಕರ್ತವ್ಯವನ್ನು ಅಚ್ಚುಕಟ್ಟಾಗಿ ಮಾಡ್ತಾ ಜೊತೆಯಲ್ಲಿ ರಾಯರ ನಾಮಲೇಖನದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ರಾಯರಲ್ಲೇ ತಮ್ಮನ್ನು ಸಮರ್ಪಿಸಿಕೊಂಡ್ಬಿಟ್ಟಿದ್ದಾರೆ. ಇಂಥ ವಿಚಿತ್ರವಾದ ತಮ್ಮ ಆ ಒಂದು ರಾಯರ ಬಗ್ಗೆ ಇರುವಂತಹ ಒಲವನ್ನು ಸ್ವತಃ ಅವರೇ ನಮ್ಮ ಮುಂದೆ ಹೇಳ್ತಾರೆ. ಆದ್ದರಿಂದ ನಾವು ಯಾವುದೇ ನೌಕರಿ, ನಾವು ಯಾವುದೇ ಕೆಲಸದಲ್ಲಿ ಇರಲಿ, ಆದರೆ ಗುರುರಾಯರು ನಮಗೆ ಬೇಕು, ಹನುಮಂತ ದೇವರು ನಮಗೆ ಬೇಕು, ಭಗವಂತ ನಮಗೆ ಬೇಕು ಎಂಬುವಂತಹ ತುಡಿತ ನಮ್ಮಲ್ಲಿ ಇದ್ದರೆ ಪ್ರತಿಕ್ಷಣ ನಮ್ಮ ಮನಸ್ಸನ್ನು ಅವರಲ್ಲಿ ನಾವು ಸಮರ್ಪಣೆ ಮಾಡ್ತೀವಿ. ಇಲ್ಲಿ ನಾನು ತಿಳಿಸಬೇಕಾದ ಮತ್ತೊಂದು ಪ್ರಮುಖ ವಿಷಯ ಇದೆ. ರಾಯರ ನಾಮಲೇಖನ ಮಾಡುವ ಸಂದರ್ಭದಲ್ಲಿ ಮಾತ್ರ ನಾವು ಗುರುಗಳನ್ನು ಹಾಗೂ ಪರಮಾತ್ಮನನ್ನು ಸ್ಮರಣೆ ಮಾಡೋದು, ಆಮೇಲೆ ಬಿಟ್ಬಿಡ್ಬೋದು ಅಂತ ಅರ್ಥ ಅಲ್ಲ. ನಾವು ರಾಯರ ನಾಮಲೇಖನ ಮಾಡುವ ಸಂದರ್ಭದಲ್ಲಿ ಗುರುರಾಯರ ಅನುಗ್ರಹ ಬೇಕು ಅಂತ ಎಷ್ಟು ತನ್ಮಯರಾಗಿ ತಲ್ಲೀನರಾಗಿ ಬರೀತಾ ಇರ್ತೀವೋ ಹಾಗೆ ಜೀವನದ ಉದ್ದಗಲಕ್ಕೂ ಕೂಡ ನಾವು ಇದನ್ನೇ ರೂಢಿಯನ್ನಾಗಿ ಮಾಡಿಕೊಂಡ್ಬಿಡಬೇಕು. ಎಷ್ಟು ನಾವು ಅದರಿಂದ ಮೇಲ್ಮಟ್ಟಕ್ಕೆ ಹೋಗ್ತೀವಿ ಅಂದರೆ ನಾವು ಹೇಳಿದ್ದಂತೆ ಸತ್ಯ ಆಗಿಬಿಡುತ್ತೆ, ನಾವು ಅಂದುಕೊಂಡಿದ್ದೇ ಸತ್ಯ ಆಗುತ್ತೆ. ನಾವು ಯಾವತ್ತೂ ಕೆಟ್ಟ ಮಾರ್ಗದಲ್ಲಿ ಹೋಗೋದೇ ಇಲ್ಲ, ನಮ್ಮ ಮಾತು ಯಾವತ್ತೂ ಸುಳ್ಳಾಗೋದಿಲ್ಲ, ನಮ್ಮಿಂದ ಯಾರಿಗೂ ಮೋಸ ಆಗೋದಿಲ್ಲ, ನಮ್ಮಿಂದ ಎಲ್ರಿಗೂ ಕೂಡ ಒಳ್ಳೆಯದಾಗ್ತಾನೆ ಹೋಗುತ್ತೆ. ಜೀವನದಲ್ಲಿ ಇದಕ್ಕಿಂತ ಹೆಮ್ಮೆಯ ವಿಷಯ ಮತ್ತೊಂದು ಏನು ಬೇಕು? ಆದ್ದರಿಂದಲೇ ರಾಯರ ನಾಮಲೇಖನದ ಈ ಕಾರ್ಯಕ್ರಮವನ್ನು ಕೂಡ ನಾವಿಲ್ಲಿ ಏರ್ಪಾಡು ಮಾಡಿದ್ದೇವೆ. ಇದರಲ್ಲಿ ನೀವು ಪಾಲ್ಗೊಳ್ಳಿ, ಇದನ್ನೇ ಜೀವನದ ಒಂದು ಅವಿಭಾಜ್ಯ ಅಂಗವನ್ನಾಗಿ ಮಾಡಿಕೊಳ್ಳಿ ಎಂಬುದಾಗಿಯೂ ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ ಸಂದೀಪ್ ರುಕ್ಮಿಣಿ ದೇವಾಡಿಗ ಅವರು ಏನು ಹೇಳ್ತಾರೆ ನೋಡೋಣ ಬನ್ನಿ ಈ ವಿಷಯದಲ್ಲಿ.
ನಾನು ಶ್ರೀ ರಾಘವೇಂದ್ರ ನಾಮಲೇಖನದ ಸಂಕಲ್ಪ ಮಾಡಲು ಕಾರಣ ರಾಯರ ಪರಮಭಕ್ತರಾದಂಥ ಶ್ರೀ ವೆಂಕಟೇಶಾಚಾರ್ಯರವರು ಹಾಗೂ ಅವರ ಯೂಟ್ಯೂಬ್ ಚಾನಲ್ ಆದಂತಹ PARIMALA GRANTHA, ಇದರಲ್ಲಿ ರಾಯರ ಚರಿತ್ರೆ, ರಾಯರ PARIMALA GRANTHA ಹಾಗೂ ರಾಯರ ನಾಮಲೇಖನದ ವಿಡಿಯೋಗಳು ಬಹಳ ಅರ್ಥಪೂರ್ಣವಾಗಿ ಪೂಜ್ಯರು ವಿವರಣೆಯನ್ನು ನೀಡಿದ್ದಾರೆ. ನಾನು ಪ್ರತಿದಿನ ಬೆಳಿಗ್ಗೆ 5 ಗಂಟೆಯಿಂದ ರಾತ್ರಿ 11:30ರವರೆಗೆ ರಾಯರ ನಾಮಲೇಖನದಲ್ಲಿ ತೊಡಗಿಸಿಕೊಳ್ಳುತ್ತಿದ್ದೆ. ಅದರ ಜೊತೆಗೆ ನನ್ನ ಕರ್ತವ್ಯವನ್ನು ಕೂಡ ನಿರ್ವಹಿಸುತ್ತಿದ್ದೆ. ಇದಕ್ಕೆಲ್ಲ ಕಾರಣ ರಾಯರ ಅನುಗ್ರಹ, ರಾಯರ ಶಕ್ತಿಯೇ ಕಾರಣ. ಪೂಜ್ಯರಾದಂತಹ ಶ್ರೀ ವೆಂಕಟೇಶ್ ಆಚಾರ್ಯರವರು ರಾಯರ ನಾಮಲೇಖನದ ಪುಸ್ತಕವನ್ನು ಬಹಳ ಅಚ್ಚುಕಟ್ಟಾಗಿ ಮುದ್ರಿಸಿದ್ದಾರೆ. ನಾನು ರಾಯರ ನಾಮಲೇಖನವನ್ನು ಆರಂಭಿಸಿದಾಗ ಏನೋ ಒಂದು ಥರ ಉತ್ಸಾಹ, ಸಂತೋಷ ಮತ್ತು ಬರೆಯಬೇಕೆನ್ನುವ ಆಸೆ. ಹೀಗೆ ರಾಯರ ಸೇವೆ ಮಾಡಲು ಅವಕಾಶವನ್ನು ಮಾಡಿಕೊಟ್ಟಂತಹ ಪೂಜ್ಯರಿಗೆ ಶತಕೋಟಿ ನಮನಗಳು.
Shri Raghavendra Shri Raghavendra Shri Raghavendra Shri Raghavendra Shri
ಅನೇಕರಿಗೆ ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯ ಮಾರ್ಗದಲ್ಲಿ ಹೋಗಬೇಕು ಅನ್ನುವಂಥ ಆಸೆ ಇರುತ್ತೆ. ಆದರೆ ಅದಕ್ಕೊಂದು ಸ್ಟಾರ್ಟಿಂಗ್ ಟ್ರಬಲ್ ಅಂತಾರಲ್ಲ, ಹೇಗೆ ಪ್ರಾರಂಭ ಮಾಡೋದು ಅಂತಲೇ ಗೊತ್ತಾಗೋದಿಲ್ಲ. ಅದಕ್ಕೆ ಎಲ್ಲ ಕಡೆ ಹೇಳುವಂಥ ಮಾತು ಒಂದೇ, ಒಳ್ಳೆಯವರ ಜೊತೆ ಇದ್ದುಬಿಡು ಸಾಕು ಅಂತ. ಯಾರು ಒಳ್ಳೆಯವರು ಇರ್ತಾರೋ ಅವರ ಸಂಪರ್ಕವನ್ನು ಮಾಡು. ಇದನ್ನೇ ಸತ್ಸಹವಾಸ, ಸತ್ಸಂಗ, ಸಜ್ಜನರ ಫ್ರೆಂಡ್ಶಿಪ್ ಅಂತ ಕರೀತಾರೆ. ನಾವು ಸಜ್ಜನರ ಜೊತೆ ಇದ್ದರೆ ನಾವು ಯಾವಾಗಲೂ ಅವರಂತೆ ಇರಬೇಕು ಅಂತಲೇ ಅನ್ನಿಸ್ತಾ ಹೋಗುತ್ತೆ. ಅವರಲ್ಲಿರುವಂತಹ ಶಕ್ತಿ ಎಲ್ಲವೂ ಕೂಡ ನಮ್ಮಲ್ಲಿ ವರ್ಗಾವಣೆ ಆಗ್ತಾ ಹೋಗುತ್ತೆ. ಆದ್ದರಿಂದ ನಾವು ಇನ್ನೊಬ್ಬರ ಸಜ್ಜನರ ಸಹವಾಸವನ್ನು ನಾವು ಮಾಡಿ ನಾವು ಉದ್ಧಾರ ಆಗೋದು ಒಂದಾದರೆ, ನಾವೇ ಸಜ್ಜನರಾಗಿಬಿಟ್ರೆ ನಮ್ಮ ಜೊತೆ ಇರೋರೆಲ್ಲರೂ ಕೂಡ ಸಜ್ಜನರಾಗ್ತಾರೆ. ಅವರೆಲ್ಲರೂ ಕೂಡ ನಾವು ಸನ್ಮಾರ್ಗದಲ್ಲಿ ಕರೆದುಕೊಂಡು ಹೋದಂತೆ ಆಗುತ್ತೆ ಅಲ್ವಾ? ಆದ್ದರಿಂದ ಎರಡು, ಒಂದು ಸಜ್ಜನರ ಸಹವಾಸ ನಾವು ಮಾಡಬೇಕು, ಸ್ವತಃ ನಾವು ಕೂಡ ಸಜ್ಜನರಾಗಬೇಕು. ಈ ಒಂದು ವಿಚಾರದಲ್ಲಿ ನಾವು ಮುನ್ನಡೆದಾಗ ಸಂದೀಪ್ ರುಕ್ಮಿಣಿ ದೇವಾಡಿಗ ಅವರಿಗೂ ಕೂಡ ಇಂಥದ್ದೇ ಅನುಭವ ಉಂಟಾಗಿದೆ. ಅವರು ಒಬ್ಬನೇ ಒಬ್ಬ ವ್ಯಕ್ತಿಯ ಸಹವಾಸದಿಂದ ಅವರು ರಾಯರ ಭಕ್ತರಾಗಿ ಅವರು ಇವತ್ತಿನ ದಿವಸ ಈ ಸಾಧನೆಯನ್ನು ಮಾಡಿದ್ದಾರೆ.
ನಾನು ರಾಯರ ಭಕ್ತನಾಗಲು ಕಾರಣ ರಾಯರ ಪರಮ ಭಕ್ತರಾದಂಥ ಶ್ರೀ ವೆಂಕಟೇಶ್ ಆಚಾರ್ಯರವರು ಹಾಗೂ ಅವರ ಯೂಟ್ಯೂಬ್ ಚಾನಲ್ Parimala Granthaದಲ್ಲಿರುವಂಥ ವಿಡಿಯೋಸ್ಗಳು. ಇದರ ಜೊತೆಗೆ ನನ್ನ ಅತ್ತಿಗೆಯ ಮಗನಾದಂಥ ಕೀರ್ತನ್, ಈತನು ಪ್ರತಿ ಗುರುವಾರ ರಾಯರ ಮಠಕ್ಕೆ ಹೋಗಿ ಸೇವೆಯನ್ನು ಮಾಡಿ ಬರುತ್ತಿದ್ದ. ನಾನು ಕೂಡ ಈತನಂತೆ ರಾಯರ ಭಕ್ತನಾಗಬೇಕು, ರಾಯರ ಸೇವೆಯನ್ನು ಮಾಡಬೇಕು ಅನ್ನುವ ಸಂದರ್ಭದಲ್ಲಿ ರಾಯರ ನಾಮಲೇಖನದ ಬಗ್ಗೆ ಹಾಗೂ ರಾಯರ ಅನುಗ್ರಹದ ಬಗ್ಗೆ, ರಾಯರ ಶಕ್ತಿಯ ಬಗ್ಗೆ ಪ್ರವಚನವನ್ನು ನೀಡಿದಂಥ ಶ್ರೀ ವೆಂಕಟೇಶ್ ಆಚಾರ್ಯರವರಿಗೂ ಹೃತ್ಪೂರ್ವಕವಾದ ವಂದನೆಗಳು. ಹಾಗೂ ಪ್ರತಿಯೊಬ್ಬ ರಾಯರ ಭಕ್ತರಿಗೂ ಕೂಡ ಶತಕೋಟಿ ನಮನಗಳು.
ಇಂಥ ಸಂದೀಪ ರುಕ್ಮಿಣಿ ದೇವಾಡಿಗ ಇವರು 1 ಲಕ್ಷ ಶ್ರೀರಾಘವೇಂದ್ರ ನಾಮಲೇಖನವನ್ನು ಬರೆದಿದ್ದಾರೆ. ಇವರಿಗೆ ಪ್ರಶಸ್ತಿಯನ್ನು ನೀಡಲಿಕ್ಕೆ ನಮಗೆ ಹೃದಯ ತುಂಬಿ ಬರುತ್ತೆ. ಇವರ ಪ್ರಶಸ್ತಿ ಪತ್ರವನ್ನು ಈಗ ನಾನು ನಿಮ್ಮ ಮುಂದೆ ಓದ್ತೀನಿ. ಗುರುರಾಯರ ಪರಮಭಕ್ತರಾದ ಶ್ರೀಯುತ ಸಂದೀಪ ರುಕ್ಮಿಣಿ ದೇವಾಡಿಗರವರೇ, ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ನಾಗೂರು ಗ್ರಾಮದಲ್ಲಿ ವಾಸವಿರುವ ತಾವು ಪ್ರಸ್ತುತ ರೈಲ್ವೆ ಇಲಾಖೆಯಲ್ಲಿ ಕರ್ತವ್ಯವನ್ನು ನಿರ್ವಹಿಸುತ್ತಾ ಗುರುರಾಯರ ಸ್ಮರಣೆಯಲ್ಲಿ ತಲ್ಲೀನರಾಗಿದ್ದೀರಿ. ಉಳಿದ ಎಲ್ಲ ಕಾರ್ಯಕರ್ತರುಗಳಿಗೆ ಈ ಮೂಲಕ ತಾವು ಆದರ್ಶರಾಗಿದ್ದೀರಿ. ತಾವು PUC ಮುಗಿಸಿದ ಕೂಡಲೇ ಪೊಲೀಸ್ ವೃತ್ತಿಗೆ ಆಯ್ಕೆಯಾಗಿ ಕರ್ತವ್ಯವನ್ನು ನಿರ್ವಹಿಸಿಕೊಂಡು ಧಾರವಾಡದ ಮುಕ್ತ ವಿಶ್ವವಿದ್ಯಾನಿಲಯದಲ್ಲಿ ಪದವೀಧರರಾಗಿದ್ದೀರಿ. ಪೊಲೀಸ್ ವೃತ್ತಿಯಿಂದ ರೈಲ್ವೆ ಇಲಾಖೆಗೆ ಆಯ್ಕೆಯಾಗಿ ಇಲ್ಲಿಯ ತನಕ 7 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿರುವಿರಿ. ತಮಗೆ ರಾಯರ ಸೇವೆ ಮಾಡಬೇಕು ಎಂಬ ಮನದಾಳದ ಆಸೆ ನಿಜಕ್ಕೂ ರೋಮಾಂಚನ ಹುಟ್ಟಿಸುವ ವಿಷಯವಾಗಿದೆ. ರಾಯರ ನಾಮಲೇಖನ ಮಾಡುವಾಗ ರಾಯರ ಜೊತೆ ದಿವ್ಯ ಅನುಭವಗಳನ್ನು ತಾವು ಹೊಂದಿರುವಿರಿ. ತಾವು ತಮ್ಮ ಕೆಲಸದ ಒತ್ತಡದಲ್ಲಿ ದಿನಕ್ಕೆ 4 ಪುಸ್ತಕಗಳಿಗೂ ಕಡಿಮೆ ಇಲ್ಲದಂತೆ ನಾಮಲೇಖನವನ್ನು ಮಾಡಿರುವಿರಿ. ರಾಯರ ಬಗ್ಗೆ ನಿಮಗಿರುವ ತುಡಿತ ಅರ್ಥ ಮಾಡಿಕೊಳ್ಳಲು ನಮ್ಮಿಂದಲೂ ಕೂಡ ಸಾಧ್ಯವಾಗುತ್ತಿಲ್ಲ. ರಾಯರು ತಮ್ಮ ಜೊತೆಯಲ್ಲಿ ಇದ್ದಾರೆ. ತಮ್ಮಿಂದ ಇನ್ನೂ ರಾಯರ ಸೇವೆ ಉತ್ತಮ ಮಟ್ಟದಲ್ಲಿ ನಡೆಯಲಿ ಎಂಬುದಾಗಿ ಆಶಿಸುತ್ತಾ 1 ಲಕ್ಷ ಶ್ರೀ ರಾಘವೇಂದ್ರ ಎಂಬ ನಾಮಲೇಖನವನ್ನು ಮಾಡಿದ ತಮಗೆ ಶತಸಹಸ್ರ ಶ್ರೀ ರಾಘವೇಂದ್ರ ನಾಮಲೇಖಕ ಎಂಬ ಬಿರುದನ್ನು ನೀಡುವ ಮೂಲಕ ಗುರುರಾಯರ, ಹನುಮಂತ ದೇವರ ಹಾಗೂ ಸೀತಾರಾಮಚಂದ್ರ ದೇವರ ಅನುಗ್ರಹವು ತಮಗೆ ಪ್ರಾಪ್ತವಾಗಲಿ ಎಂದು ಈ ಮೂಲಕ ಪ್ರಾರ್ಥಿಸುತ್ತಿದ್ದೇವೆ. ಸಹಸ್ರಕೋಟಿ ಶ್ರೀ ರಾಘವೇಂದ್ರ ನಾಮಲೇಖನ ಯಜ್ಞ ಸಮಿತಿ, ಬೆಂಗಳೂರು. ಶ್ರೀರಾಮನವಮಿ, ಕ್ರೋಧಿನಾಮ ಸಂವತ್ಸರ, ಚೈತ್ರ ಶುದ್ಧ ನವಮಿ, ದಿನಾಂಕ 17/4/2024. ಶ್ರೀಯುತ ಸಂದೀಪ ರುಕ್ಮಿಣಿ ದೇವಾಡಿಗ ಅವರು ಈ ಪ್ರಶಸ್ತಿ ಪತ್ರವನ್ನು ಈ ಮೂಲಕ ಸ್ವೀಕಾರ ಮಾಡಿದ್ದಾರೆ. ಸಾಧಕರೇ, ಇಲ್ಲಿಯ ತನಕ ಕೇಳಿದಂತೆ ಎಂಥೆಂಥ ಸಾಧಕರು ಎಲ್ಲೆಲ್ಲಿ ಇದ್ದಾರೆ ಎಂಬುದನ್ನು ಅರ್ಥ ಮಾಡಿಕೊಳ್ಳಿಕ್ಕೂ ಕೂಡ ನಮ್ಮಿಂದ ಸಾಧ್ಯವಾಗ್ತಾ ಇಲ್ಲ. ನೀವು ಕೂಡ ಅಂಥ ಸಾಧಕರಲ್ಲಿ ಒಬ್ಬರಾಗಿದ್ದೀರಿ. ಆದ್ದರಿಂದ ರಾಯರ ನಾಮಲೇಖನವನ್ನು ಮಾಡಿ ನಿಮ್ಮ ಜೀವನವನ್ನು ಪವಿತ್ರವನ್ನಾಗಿಸಿಕೊಳ್ಳಿ. ಯಸ್ಸರ್ವ ಗುಣಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರೀಯತಾಂ ಪ್ರೀತೇ ವಾಲಂ ವಿಷ್ಣುರ್ಮೇ ಪರಮಃ ಸುಹೃತು. ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀ Shri Raghavendra Shri Raghavendra Shri Raghavendra Shri.